ಇದೇ ಅಪ್ಪ ಫೋಟೋ ತೆಗೆದಿದ್ದು.
ಹ್ಞೂ
ಸರ್, ಇದು ನನ್ನ ಅನಿಸಿಕೆ ಹೇಳ್ತಿದ್ದೀನಿ. ಇದ್ರದ್ದು ನೋಡಿ,
ಹ್ಞೂ
ಇದ್ರದ್ದು ಅಚ್ಚರಿ ಇದ್ರದ್ದು ನೋಡಿ ಏನಿದೆ ಆನೆ ಇದು. ಇದು 2006 ಅನ್ಕೋತೀನಿ ನನ್ನ ಪ್ರಕಾರ, 5.
ಹ್ಞೂ
ಇದನ್ನು ಭದ್ರಕ ಬಿಡ್ತಾರೆ, ಭದ್ರಾಗೆ.
ಹ್ಞೂ
ಇದೇ ಭೀಮಾ ಅಂತ ನನಗೆ ಡೌಟ್ ಇವತ್ತಿನವರೆಗೂ ಇದೆ.
ಯಾವ ಭೀಮ?
ನಮಗಿರೋ ಭೀಮಾ
ಕರ್ನಾಟಕ ಭೀಮ. ಕೋರೆ ಕೋರೆ ಇದೆ.
ಸೇಮ್ ಇದು, ಸೇಮ್ ಇದು, ಅದು ಅದು ಹಂಗೆ ಅವತ್ತಿನ ಇದು ಅಪ್ಪ ಫೋಟೋ ತೆಗೆದು ಇದು ನಡ್ಕೋಗ್ಬೇಕಾದ್ರೆ.
ಆಗಲ್ಲ.
ಅದು ಮರೀಲಲ್ವ ಹಿಡಿದು ಕರ್ನಾಟಕ ಭೀಮನ?
ಕರ್ನಾಟಕ ಭೀಮ ಅದಲ್ಲ, ನಮ್ಮ ವೈಲ್ಡ್ ಭೀಮಾ.
ಅದಲ್ಲ, ಕಾಡಾನೆ.
ಓ ಹೋ ಹೋ, ಅದು
ಕೊನೆಗೆ ಸೇರಿಸೋಕೆ ಬಂದರೆ ಭದ್ರಾ ಅಭಯಾರಣ್ಯಕ್ಕೆ ರವಾನೆ 2005ರಲ್ಲಿ.
2005ರಲ್ಲಿ.
2016-15 ನಮ್ಮಲ್ಲೇ ಇರುತ್ತೆ. ಸೇಮ್ ಇದು ಕಿವಿ, ಸೇಮ್ ಇದು.
ಸೊ ನ್ಯೂಸ್ ಪೇಪರ್ ಅಲ್ಲಿ ನೀವು ಕಾಡಾನೆ ಭೀಮ ಅಂದ್ರೆ ವೈಲ್ಡ್ ಭೀಮಾ, ಸಕಲೇಶ್ಪುರದ ಭೀಮನನ್ನ ನೋಡಿದ್ರೆ ಇದು ಅಂತ ಅಂದಾಜಿಸಲಾಗಿದ್ದು, ಸೊ ಇದೆ ಅಂತ ಕರೆಕ್ಟ್ ಆಗಿ ಹೇಳಕ್ಕಾಗಲ್ಲ, ಒಟ್ಟಿನಲ್ಲಿ ಇದು ಅಂತ ಅಂದಾಜಿಸಲಾಗಿದೆ. ಅಂದ್ರೆ ಆ ಒಂದು 2005ರಲ್ಲಿ ಅಲ್ಲಿದ್ದು ಈಗ ಒಂದು 2015ರಿಂದ ನಮ್ಮ ಒಂದು ಸಕಲೇಶ್ಪುರ ಭಾಗದಲ್ಲಿ ಕಾಣಸಿಗುವಂತ ವೈಲ್ಡ್ ಭೀಮಾ ಇದಾಗಿರುತ್ತೆ. ತುಂಬಾನೇ ಸೌಮ್ಯ ಸ್ವಭಾವದವನಾಗಿರುವಂತ ವೈಲ್ಡ್ ಭೀಮಾ ಆಗಾಗ ಆ ಒಂದು ಊರಿಗೆ ಬರುವುದು, ನಂತರ ಕಾಡ್ಗೆ ಹೋಗುವುದು. ಸೊ ಎರಡು ಕಡೆನೂ ಕೂಡ ಪ್ರತ್ಯಕ್ಷನಾಗ್ತಾನೆ. ಸೊ ಹೀಗಾಗಿ ಒಂದು ಪೇಪರ್ ನಲ್ಲಿ ಫೋಟೋ ನೋಡಿದಂತ ಟೈಮ್ ನಲ್ಲಿ ಇದು ಇರ್ಬೋದು ಅಂತ ಅಂದಾಜಿಸಲಾಗಿದೆ. ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ.